ಹಾಗೇನೆ ನಮ್ಮೆಲ್ಲರ ಹಿರಿಯರು, ಸರ್ಕಾರಿ ನೌಕರರ ಸಂಘದಲ್ಲಿ ರಾಜ್ಯದ ಅಧ್ಯಕ್ಷರಾಗಿ ಹಲವಾರು ಹಂತಗಳಲ್ಲಿ ಕೆಲಸವನ್ನು ಮಾಡಿ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ನೇತೃತ್ವವನ್ನು ವಹಿಸಿಕೊಂಡು ಈಗಾಗಲೇ ಕೆಲಸ ಮಾಡ್ತಾ ಇದ್ದಾರೆ. ಸೊ ಮತ್ತಷ್ಟು ನಿಮ್ಮೆಲ್ಲರ ಪರವಾಗಿ ಕೆಲಸವನ್ನ ಮಾಡುವಂತ ಅತ್ಯಂತ ಉತ್ಸಾಹವಿರುವಂತ ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವಂತ ನಿವೃತ್ತ ನೌಕರ ಸಂಘದ ರಾಜ್ಯಾಧ್ಯಕ್ಷ ಆಗಿರುವಂತ ಭೈರಪ್ಪನವರೇ, ಹಾಗೇನೆ ಷಣ್ಮುಖಪ್ಪನವರೇ, ಮಲ್ಲಿಕಾರ್ಜುನ್ ಬಳ್ಳಾರಿ ಅವರೇ, ದಿನಕರ್ ಶೆಟ್ರೆ, ಸಜ್ಜನ್ ಅವರೇ, ತಿಗಡೀರವರೇ, ಉಳಿದಂತ ಎಲ್ಲ ವೇದಿಕೆ ಮೇಲೆ ಹೆಸರು ಆನಂದಪ್ಪ ಅವರು ಇರ್ಬೋದು. ನಾನೆಲ್ಲರ ಹೆಸರಲ್ಲಿ ಹೋದ್ರೆ ತುಂಬಾ ಸಮಯ ಆಗ್ತದೆ. ಬಂದಿರುವಂತ ಅವರೆಲ್ಲ ಕೂಡ ನೆನಪು ಮಾಡ್ಕೊಳ್ತಾ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರನ್ನ ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ನಮನಗಳನ್ನು ಸಲ್ಲಿಸ್ತಾ, ಇವತ್ತು ನಾನು ಕಾರಲ್ಲಿ ಬರ್ತಾ ಹೇಳ್ತಾ ಇದ್ದೆ, ಬಹುಶಃ ಫ್ರೀಡಂ ಪಾರ್ಕ್ ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ತರದ ಹೋರಾಟದಲ್ಲಿ ನಾನು ವೇದಿಕೆಯಲ್ಲಿ ಮಾತಾಡ್ತಾ ಇರೋದು ಇದೇ ಫಸ್ಟ್ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಯಾವಾಗ್ಲೂ ಕೂಡ ಹೋರಾಟಗಳು ಮಾಡಿರ್ಬೋದು, ಆದ್ರೆ ಬರುವಂತ ಸಂದರ್ಭಗಳು ಬರಲಿಲ್ಲ. ಈ ರಾಜ್ಯದಲ್ಲಿರುವಂತ ತಾವೆಲ್ಲ ಏನ್ ಸುಮಾರು ಹದಿನಾರು ಹದಿನೇಳು ಸಾವಿರ ಜನ ನಿವೃತ್ತ ನೌಕರಿದ್ದೀರಾ, ಅಧ್ಯಕ್ಷ ನೀವು ಬರಬೇಕು, ಭೈರಪ್ಪನವ್ರನ್ನ ಒಟ್ಟಿಗೆ ಕರ್ಕೊಂಡ್ ಬರ್ಬೇಕು, ನಮ್ ಸಮಸ್ಯೆ ಜೊತೆ ನೀವು ಧ್ವನಿ ಆಗ್ಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿರುವಂತ ಕಾರಣಕ್ಕಾಗಿ ನಾವಿಲ್ಲಿ ಬಂದಿದ್ದೇವೆ ಎನ್ನುವಂಥದ್ದನ್ನು ಕೂಡ ಹೇಳಲಿಕ್ಕೆ ಬಯಸ್ತಾನೆ. ತಮ್ಗೆಲ್ಲ ಕೂಡ ಗೊತ್ತಿದೆ, ತಾವೆಲ್ಲ ಕೂಡ ನಮ್ಮೆಲ್ಲ ಪೂಜ್ಯ ಸಮಾನರಾಗಿ ಬಹಳಷ್ಟು ಜನ ಕೆಲಸವನ್ನು ಮಾಡಿದ್ದೀರಾ, ನಮ್ಮ ಜೊತೆ ಸಹೋದ್ಯೋಗಿಗಳಾಗಿ ಕೆಲವರು ಕೆಲಸ ಮಾಡಿದ್ದೀರಾ, ಸಂಘಟನೆಗಳಲ್ಲೂ ಕೂಡ ನನ್ನ ಜೊತೆ ಕೆಲಸ ಮಾಡಿ ನಾನು ಒಬ್ಬ ಸಾಮಾನ್ಯ ನೌಕರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಜ್ಯಾಧ್ಯಕ್ಷನಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದೀನಿ ಅನ್ನುವಂಥದ್ದಾದ್ರೆ ಅದಕ್ಕೆ ಬಹುಪಾಲು ಪಾಲು ನಿಮ್ಮ ಶ್ರಮ ಕೂಡ ಇದೆ. ನಾನು ನಿಮ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾನೆ. ಸೊ ಯಾಕೆ ಹೇಳ್ತೇನೆ ಅಂದ್ರೆ, ಬಹುಶಃ ಕೆಲವರೆಲ್ಲ ಕೂಡ ಆಗಿದ್ದನ್ನೆಲ್ಲ ಮರೀತಾರೆ, ನಾನು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಆ ಕಾರಣಕ್ಕಾಗಿ ತಮ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಬಹುಶಃ ರಾಜ್ಯ ಸರ್ಕಾರಿ ನೌಕರ ಸಂಘ ಬಹುಶಃ ಹದಿನೇಳನೇ ಹದಿನೇಳು ಪರ್ಸೆಂಟ್ I R ಅನ್ನ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಬಹಳಷ್ಟು ಜನ ನೌಕರಲ್ಲಿರೋ ತಾವಿದ್ರೆ ಅವತ್ತು ಒಂದು ದಿನ ಮುಷ್ಕರವನ್ನ ಮಾಡಿದ್ವಿ. ಅವತ್ತು ಪೆನ್ಷನ್ ಹೋಲ್ಡರ್ಸ್ ಕೂಡ ಆ ಒಂದು ಫಿಟ್ಮೆಂಟ್ ಹದಿನೇಳು ಪರ್ಸೆಂಟ್ ಸೇರಿಸುವಂತ ಕೆಲಸವನ್ನು ಕೂಡ ನಾವು ಮತ್ತೆ ಭೈರಪ್ಪನವರ ಅವತ್ತು ಮಾಡಿದ್ದನ್ನ ನೀವ್ಯಾರು ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ಇದರ ಮುಂದುವರೆದ ಭಾಗವಾಗಿ ಸೆವೆಂತ್ ಪೇ ಕಮಿಷನ್ ಕೊಡ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ವಿಳಂಬಗಳಾಗ್ತಾ ಇತ್ತು, ಅದು ನಿಮ್ಗೆ ಕೂಡ ಗೊತ್ತಿತ್ತು. ಸರ್ಕಾರದ ಗ್ಯಾರಂಟಿಗಳ ನಡುವೆ ನಮ್ಗೆ ಏಳನೇ ವೇತನ ಈಗ ಕೊಡ್ತಾರ. ಬಹುಶಃ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಿಂಗಳು ಅನ್ಸುತ್ತೆ ಪೇ ಕಮಿಷನ್ ರಚನೆ ಆಯ್ತು, ರಿಪೋರ್ಟ್ ಕೊಟ್ರು. ಅದಾದ್ಮೇಲೆ ಲೋಕಸಭಾ ಎಲೆಕ್ಷನ್ಗಳು ಬಂತು, ಸರ್ಕಾರ ಒಂದ್ ನಾಲ್ಕೈದು ತಿಂಗಳು ಲೇಟ್ ಆಯ್ತು. ಭೈರಪ್ಪನವ್ರು ನನ್ನ ಹತ್ರ ಬರೋರು, ನಾನು ಭೈರಪ್ಪನವ್ರ ಹತ್ರ ಹೋಗ್ತಿದ್ವಿ. ಬೆಳಗ್ಗೆ ಇಪ್ಪತ್ತೈದು ಮೂವತ್ತು ಫೋನ್ ಬಂದ್ರೆ ಯಾರು ಅಂದ್ರೆ ರಿಟೈರ್ಡ್ ಎಂಪ್ಲಾಯೀಸ್ ಫೋನ್ ಬರ್ತಾ ಇತ್ತು ನಮ್ಗೆ, ಯಾವಾಗ ಕೊಡಿಸ್ತೀರಾ ಷಡಾಕ್ಷರಿ ಅವರೇ ಪೇ ಕಮಿಷನ್ ಅನ್ನುವಂಥದ್ದು ಫೋನ್ ಬರ್ತಾ ಇತ್ತು. ಆಬ್ವಿಯಸ್ಲಿ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಅವರು ಕೂಡ ಫ್ರೀ ಇರ್ತಿದ್ರು, ಇವ್ರು ಮಲ್ಕೊಂಡಿದ್ದಾರೋ ಅನ್ನುವಂತ ಎಚ್ಚರಿಸುವಂತ ಕೆಲಸವನ್ನು ಕೂಡ ತಾವೆಲ್ಲ ಕೂಡ ಮಾಡ್ತಾ ಇದ್ರೆ ನಿಮ್ಗೆ ಸ್ವಾಗತವನ್ನು ಬಯಸ್ತಾನೆ. ಸೊ ಅದೇನೇ ಇರ್ಲಿ, ಅದಾದ ನಂತರ ನಾವು ಭೈರಪ್ಪನ ಸರ್ಕಾರ ಜೊತೆ ಚರ್ಚೆಗಳು, ನಿರಂತರ ಪ್ರಯತ್ನಗಳೆಲ್ಲ ಕೂಡ ಮಾಡಿದಂತ ಪರಿಣಾಮವಾಗಿ ಹದಿನೇಳು ಪರ್ಸೆಂಟ್ I R ಅವತ್ತಿನ ದಿವಸ ಸರ್ಕಾರದಿಂದ ರಾತ್ರೋರಾತ್ರಿ ನಮ್ಮ ಹೋರಾಟಕ್ಕೆ ಮುಣಿದು ಸರ್ಕಾರ ಹದಿನೇಳು ಪರ್ಸೆಂಟ್ ಕೊಟ್ಟಾದ್ಮೇಲೆ ಪೇ ಕಮಿಷನ್ ರಚನೆ ಆಗಿ ರಿಪೋರ್ಟ್ ಕೊಟ್ಟು, ಅದು ಕೊಟ್ಟಾದ್ಮೇಲೂ ಕೂಡ ಲೋಕಸಭಾ ಎಲೆಕ್ಷನ್ ಬಂದಾಗ ಮತ್ತೆ ನಾವು ಕರೆ ಕೊಡ್ತೀವಿ, ಜುಲೈ ಇಪ್ಪತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಈ ರಾಜ್ಯದ ಸರ್ಕಾರಿ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಹೋಗ್ತೇವೆ ಅಂದಾಗ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ತೀರ್ಮಾನ ಮಾಡ್ತಾರೆ. ಹದಿನೈದನೇ ತಾರೀಕು ಜುಲೈ ತಿಂಗಳ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿ ಏಳನೇ ವೇತನ ಆಯೋಗವನ್ನ ಜಾರಿಗೊಳಿಸ್ತೇವೆ ಎನ್ನುವಂತ ತೀರ್ಮಾನವನ್ನ ಸಚಿವ ಸಂಪುಟ ತಗೊಳ್ತಾರೆ. ಅದಾದ ನಂತರ ಇಪ್ಪತ್ತೆರಡನೇ ತಾರೀಕು ಸರ್ಕಾರಿ ಆದೇಶವನ್ನು ಅಧಿಕೃತವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೇವಲ ಹತ್ತು ದಿನದಲ್ಲಿ ಆದೇಶವನ್ನು ಹೊರಡಿಸ್ತಾರೆ. ಅದೆಲ್ಲ ಕೂಡ ನಿಮ್ಗೆ ಗೊತ್ತಿದೆ. ಒಂದಿಷ್ಟು ಆ ಸಂದರ್ಭದಲ್ಲಿ ನಮ್ಗೆಲ್ಲ ನಿಮ್ಗೆಲ್ಲ ಕೂಡ ಖುಷಿ ಆಯ್ತು. ಆದ್ರೆ ನಿಮ್ಗೆ ಸಂಪೂರ್ಣವಾಗಿ ಖುಷಿ ಆಯ್ತಾ ಅಂದ್ರೆ ಸಂಪೂರ್ಣವಾಗಿ ಖುಷಿ ಆಗಿಲ್ಲ. ಒಬ್ಬ ಸಿ ದರ್ಜೆ ನೌಕರರಿಂದ ಹಿಡಿದು ಕ್ಲಾಸ್ ಒನ್ ಆಫೀಸರ್ಸ್, ಮೊನ್ನೆ ಚೀಫ್ ಇಂಜಿನಿಯರ್ ಸಿಕ್ಕಿದ್ರು. ಸರ್, ನಾನ್ ಜುಲೈ ತಿಂಗಳಲ್ಲಿ ರಿಟೈರ್ಡ್ ಆಗಿದ್ರೆ ನನಗೆ ಇಪ್ಪತ್ತೆರಡು ಲಕ್ಷ ರೂಪಾಯಿ ನನಗೆ D C R G commutation E L encashment loss ಆಗ್ತಿತ್ತು. ನಾನು ಆಗಸ್ಟ್ ತಿಂಗಳಲ್ಲಿ ರಿಟೈರ್ಡ್ ಆಗಿದ್ದೆ, ನನ್ಗೆ ಇಷ್ಟ ಹಣ ಸಿಕ್ತು ಅಂತ ಹೇಳಿ ಅವ್ರು ಹೇಳುವಂತ ಮಾತನ್ನ ಅವರು ಚೀಫ್ ಕ್ಲಾಸ್ ಒನ್ ಆಫೀಸರ್ಸ್ ಮಾಹಿತಿಯನ್ನು ತಮ್ಗೆ ಹೇಳಲಿಕ್ಕೆ ಬಯಸ್ತಾನೆ. ಅವರ ಶಿಕ್ಷಕರಿಂದ ಹಿಡಿದು, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಇಂದ ಹಿಡಿದು, ಒಬ್ಬ ಡಿ ದರ್ಜೆ ನೌಕರ ಕ್ಯಾಲ್ಕುಲೇಟ್ ಮಾಡಿದ್ರೆ ನಾಲ್ಕರಿಂದ ಐದು ಲಕ್ಷದವರೆಗೆ ನಿಮ್ಗೆಲ್ಲ ಕೂಡ ಲಾಸ್ ಆಗಿರುವಂತ ಮಾಹಿತಿ ನಮ್ಗೆ ಕೂಡ ಸಿಕ್ಕಿದೆ. ಬಹುಶಃ ಇದಕ್ಕೆ ಸರ್ಕಾರಗಳಿಗೆ ಸಂಬಂಧಪಟ್ಟಂತೆ ನಮ್ಗೆ ಇಮಿಡಿಯೇಟ್ ನಮ್ಗೆ ಭೈರಪ್ಪನವ್ರಿಗೆ ಗೊತ್ತಾಯ್ತು. ಇಮಿಡಿಯೇಟ್ ನಾವೇನ್ ಮಾಡಿದ್ವಿ, ಹದಿನೇಳನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನು ಏಳನೇ ವೇತನ ಆಯೋಗ ಕೊಟ್ಟಿದ್ದಕ್ಕಾಗಿ ನಾವು ಒಂದು ಐವತ್ತು ಸಾವಿರ ಜನ ಸೇರಿ ಒಂದು ಅಭಿನಂದನೆಯನ್ನು ಕೂಡ ಇಟ್ಕೊಂಡಿದ್ವಿ. ಆ ಸಂದರ್ಭದಲ್ಲಿ ನಾವು ಆ ಭಾಷಣದಲ್ಲಿ ಪ್ರಾಸ್ತಾವಿಕವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಕೂಡ ವೇದಿಕೆನಲ್ಲಿ ಹೇಳಿದೆ, ಸೊ ರಿಟೈರ್ಡ್ ಎಂಪ್ಲಾಯೀಸ್ ಅವನು ಕೇವಲ ಒಂದೇ ದಿನ ಕೆಲಸ ಮಾಡದೇ ಇರುವಂತ ಕಾರಣಕ್ಕಾಗಿ ಲಕ್ಷಾಂತರ ರೂಪಾಯಿ ಅವ್ರು ಕಳ್ಕೊಳ್ಬೇಕಾಗ್ತದೆ. ಇದು ಸಾಮಾಜಿಕ ನ್ಯಾಯ ಅಲ್ಲ. ಇಲ್ಲೆಲ್ಲ ಒಂದ್ ಕಡೆ ಒಬ್ಬರಿಗೆ ತಾರತಮ್ಯ ಮಾಡಿದಂತ ಆಗ್ತದೆ. ಆ ಕಾರಣಕ್ಕಾಗಿ ಅವ್ರಿಗೆ ಕೂಡ ಈ ಸೌಲಭ್ಯವನ್ನು ವಿಸ್ತರಣೆ ಮಾಡಬೇಕು ಅಂತ ಹೇಳಿ ನನ್ನ ಮಾತುಗಳಲ್ಲಿ ಕೂಡ ಭಾಷಣವನ್ನ ಭೈರಪ್ಪನವರು ನಾವು ಮಾತಾಡಿದ್ವಿ. ಮತ್ತೆ ಮನವಿಯನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಆ ಸಂದರ್ಭದಲ್ಲಿ ಕೊಟ್ವಿ. ಮುಖ್ಯಮಂತ್ರಿಗಳು ಕೂಡ ಹೇಳಿದ್ರು, ಇಲ್ಲ ಇದನ್ನ ಪರಿಶೀಲನೆ ಮಾಡೋಣ, ಖಂಡಿತ ನಮಗೆ ಸಮಯಾವಕಾಶ ಕೊಡಿ ಅಂತ ಹೇಳಿದ್ರು. ಬಹುಶಃ ಸ್ವಲ್ಪ ಅದ್ರ ಬಗ್ಗೆ ಅವತ್ತಿನ ದಿವಸನೇ ನಾವು ಸುದೀರ್ಘವಾಗಿ ಬೇರೆ ತರ ಮಾತಾಡ್ಬೇಕು ಅಂತ ಹೇಳಿ ನಾವು ಭೈರಪ್ಪನವ್ರು ಮಾತಾಡಿದ್ವಿ. ಬಹುಶಃ ಹದಿನೇಳನೇ ತಾರೀಕು ಅವ್ರಿಗೇನೋ ಒಂದು ತೊಂದರೆ ಕೂಡ ಆಗಿತ್ತು. ಆ ತೊಂದರೆ ಆದಂತ ಒಂದು ಗಂಟೆ ಆದ್ರೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಅವ್ರು ಬಂದಾಗ ತುಂಬಾ ಸಂದರ್ಭವನ್ನು ಬಳಸ್ಕೊಳ್ಬಾರ್ದು ಅನ್ನುವಂಥದ್ದು ಕೂಡ ನಾವು ಯೋಚನೆಗಳನ್ನು ಮಾಡಿ ಮತ್ತೆ ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಕೂಡ ಮಾತನಾಡಿದ್ದೇವೆ. ಬಹುಶಃ ತಮ್ಗೆಲ್ಲ ಕೂಡ ಗೊತ್ತಿದೆ, ಇವತ್ತೇನು ಒಂದು ಏಳು ಇಪ್ಪತ್ತೆರಡರ ನಂತರ ನಂತರ ಮೂವತ್ತೊಂದು ಆರು ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿನಲ್ಲಿ ರಿಟೈರ್ಡ್ ಆಗಿರುವಂತಹ ಹದಿನೇಳು ಸಾವಿರ ಜನಗಳಿಗೆ ಈ ಸೌಲಭ್ಯಗಳನ್ನು ಕೊಡಬೇಕು ಅನ್ನುವಂಥ ಡಿಮ್ಯಾಂಡ್ ತಮ್ದಿದೆ.
ಹಕ್ಕು ಕೇಳುವಂತದ್ದು ಯಾವುದು ತಪ್ಪಲ್ಲ. ನಮ್ಮ ಏನು ಡೆಮೋಕ್ರಸಿನಲ್ಲಿ ನಮ್ಗೆ ಯಾವ್ಯಾವ ಹಕ್ಕುಗಳು ಸಿಗಬೇಕು, ಅದು ಸಿಗಬೇಕು ಅನ್ನುವಂಥ ವಿಚಾರದಲ್ಲಿ ನಿಮ್ ಜೊತೆ ನಾವಿದ್ದೇವೆ ಅನ್ನುವಂಥದ್ದು ಮೊದಲು ಸ್ಪಷ್ಟಪಡಿಸ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಬಹುಶಃ ಹಿಂದೆ ಕೋರ್ಟ್ಗೆಲ್ಲ ಕೂಡ ನಮ್ಮ ಎಂಪ್ಲಾಯ್ಸ್ ಎಲ್ಲ ಹೋಗಿದ್ರು, ಅದೇನೇನಾಗಿದೆ ಅನ್ನುವಂಥದ್ದನ್ನು ಕೂಡ ಭೈರಪ್ಪನವರು ಅವರ ಮಾತುಗಳಲ್ಲಿ ಸ್ಪಷ್ಟಪಡಿಸ್ತಾರೆ. ಸೊ ಅದೇನೇ ಇರಲಿ, ಈಗ ಕಮ್ಯುಟೇಷನ್ ಕೊಡಬೇಕಾದಂತ ಸಂದರ್ಭದಲ್ಲಿ ಸರ್ಕಾರಕ್ಕೆ ಏನು ಬರ್ಡನ್ ಇಲ್ಲ. It's nothing but a loan. ನಿಮ್ಗೆ ಲೋನ್ ಕೊಡ್ತಾರೆ, ಮತ್ತೆ ಅದನ್ನ ಇಂಟ್ರೆಸ್ಟ್ ಅಲ್ಲಿ ಅದನ್ನ ರಿಕವರಿ ಮಾಡ್ತಾರೆ. ಸರ್ಕಾರಕ್ಕೆ ಯಾವುದೇ ರೀತಿಯ ಬರ್ಡನ್ ಇಲ್ಲ. ಅದು ಒಂದು ಭಾಗ. ಡಿ ಸಿ ಆರ್ ಜಿಗೆ ಸಂಬಂಧಪಟ್ಟಂತೆ ಈ ಹಿಂದೆಲ್ಲ ಕೊಡ್ತಾ ಇದ್ರು, ಇತ್ತೀಚೆಗೆ ಒಂದು ಎಕ್ಸಿಕ್ಯೂಟಿವ್ ಆರ್ಡರ್ ಮಾಡಿದ್ದಾರೆ ರಿಟೈರ್ಡ್ ಆಗಿರುವಂತಹ ಎಂಪ್ಲಾಯೀಸ್ ಗಳಿಗೆ. ಆ ತರದ ನಂತರದಲ್ಲಿ ಯಾವ ದಿನಾಂಕದಿಂದ ಸರ್ಕಾರ ನಿರ್ಧಾರ ತೆಗೆದುಕೊಳ್ತದೆ, ಇಂದಿನ ದಿನಾಂಕದವರಿಗೆ ಯಾವುದೇ ನಿವೃತ್ತಿ ಸೌಲಭ್ಯಗಳನ್ನ ಅಪ್ಲೈ ಮಾಡೋಂಗಿಲ್ಲ ಅನ್ನುವಂತ ಒಂದು ಕಾನೂನನ್ನು ಸರ್ಕಾರಗಳು ತಂದಿದೆ. ಆ ಕಾನೂನನ್ನ ವಿಡ್ರಾ ಮಾಡಿದ್ರೆ ನಿಮ್ಗೆ ಡಿ ಸಿ ಆರ್ ಜಿ ಸಿಗುತ್ತೆ, ಕಮ್ಯುಟೇಷನ್ ಪೆನ್ಷನ್ ಸಿಗುತ್ತೆ, ಮತ್ತೆ ಇ ಎಲ್ ಎನ್ಕ್ಯಾಶ್ಮೆಂಟ್ ಕೂಡ ಸಿಗುತ್ತೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕೂಡ ಸಂತೋಷ್ ಹೆಗ್ಡೆ ಸರ್ ಅವ್ರಿಗೆ ನಾನು ಕೂಡ ಹೇಳಿದ್ದೇನೆ. ಇದರ ನಂತರದಲ್ಲಿ ಇ ಎಲ್ ಎನ್ಕ್ಯಾಶ್ಮೆಂಟ್ ಬಹಳ ಏನ್ ಖರ್ಚಾಗೋದಿಲ್ಲ. ಮ್ಯಾಕ್ಸಿಮಮ್ ರಿಟೈರ್ಡ್ ಆಗಿರೋ ಹದಿನೇಳು ಸಾವಿರ ಜನರಲ್ಲಿ ಒಂದ್ ಏಳೆಂಟು ಸಾವಿರ ಜನ ಟೀಚರ್ಸ್ ಇದ್ದಾರೆ. ಒಪ್ಕೊಳ್ಬೇಕಲ್ವ ಈ ಮಾತು? ಮ್ಯಾಕ್ಸಿಮಮ್ ಟೀಚರ್ಸ್ ನಮ್ಮ ರೆಗ್ಯುಲರ್ ಎಂಪ್ಲಾಯೀಸ್ ಆದ್ರೆ ಅವ್ರಿಗೆ ಇ ಎಲ್ ಏನಾಗುತ್ತೆ ಮುನ್ನೂರು ಇರುತ್ತೆ, ಅವ್ರಿಗೆಲ್ಲ ಐವತ್ತು ಅರವತ್ತು ಎಪ್ಪತ್ತು ಇರ್ತದೆ ಅಷ್ಟೇ. ಯಾಕಂದ್ರೆ ಅವ್ರಿಗೆ ವರ್ಷಕ್ಕೆ ಹತ್ತ ಇ ಎಲ್ ರಜಾ ಎಲ್ಲ ಕಳ್ಕೊಂಡಿದ್ರೆ ಅವ್ರಿಗೆ ಅದು ಸಿಗೋದಿಲ್ಲ. ನಮ್ಮ ಇನ್ನು ಉಳಿದಂತ ಆರೇಳು ಸಾವಿರ ಜನಗಳಿಗೆ ಮಾತ್ರ ಮುನ್ನೂರು ಇರ್ತದೆ, ಎಲ್ರಿಗೂ ಕೂಡ ಅಷ್ಟು ಆಗೋದಿಲ್ಲ. ಅಲ್ಲೂ ಕೂಡ ಸರ್ಕಾರಕ್ಕೆ ಒಂದು ಹಂತದಲ್ಲಿ ಉಳಿತಾಯ ಆಯ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈ ತರದ ಒಂದು ಯೋಚನೆ ಮಾಡಿದಾಗ ಬಹುಶಃ ನಾನು ಮೊನ್ನೆ ಮೈಸೂರಿಗೆ ಹೋಗಿದ್ದೆ, ಇಲ್ಲೇ ಕೂಡ ಮಾದಪ್ಪನವರು ಇದ್ದಾರೆ. ಸೊ ಮತ್ತೆ ಷಣ್ಮುಖಪ್ಪನಿರ್ಬೋದು, ಬಹಳಷ್ಟು ಜನ ನಮ್ಮ ಜೊತೆ ಎಲ್ಲ ಕೂಡ ಬಂದು ಮನವಿಯನ್ನ ಕೊಡೋಕೆ ನಾನು ಒಂದೇ ಮಾತು ಹೇಳಿದ್ದೆ ಸರ್ಕಾರಕ್ಕೆ, ನೀವು ಸಭೆ ಮಾಡೋದು ಮನವಿ ಕೊಡೋದು ಅದೆಲ್ಲ ಒಂದು ಭಾಗ, ಅದು ನೀವು ಮಾಡ್ತಾ ಇರಿ, ನಾನು ಅದ್ರ ಬಗ್ಗೆ ಯಾವುದೇ ತಕರಾರುಗಳಿಲ್ಲ. ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಬಂದಿದ್ದೀರಾ, ಫ್ರೀಡಂ ಪಾರ್ಕ್ ಚಲೋ ಮಾಡ್ತಾ ಇದ್ದೀರಾ, ನಮ್ದು ಯಾವ್ದು ಬೇಸರ ಇಲ್ಲ. ಅದಕ್ಕೆ ಮುಂಚೆ ನೀವು ಮಾಡ್ಬೇಕಾಗಿದ್ದೇನು ಅನ್ನೋದು ಕೂಡ ಅವ್ರಿಗೆ ಹೇಳಿದ್ದಾರೆ. ಭೈರಪ್ಪನವರು ನಾವು ಮಾತಾಡಿ ಹೇಳಿದ್ದೇವೆ. ಈ ರಾಜ್ಯದಲ್ಲಿ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಆರು ಇಪ್ಪತ್ನಾಲ್ಕರವರೆಗೆ ಎಷ್ಟು ಜನ ಅಧಿಕಾರಿಗಳು ರಿಟೈರ್ಡ್ ಆದ್ರು, ಎಷ್ಟು ಜನ ನೌಕರರು ರಿಟೈರ್ಡ್ ಆದ್ರು, ಅವರಲ್ಲಿ ಎ ಕೆಟಗರಿ ಯಾರು, ಬಿ ಕೆಟಗರಿ ಯಾರು, ಸಿ ಕೆಟಗರಿ ಯಾರು, ಡಿ ಕೆಟಗರಿ ಯಾರು, ಯಾವ ತಾಲೂಕಿನಲ್ಲಿ ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ರು, ಅವರ ಬೇಸಿಕ್ ಪೇ ಎಷ್ಟಿತ್ತು, ಅವ್ರಿಗೆ ಇ ಎಲ್ ಎಷ್ಟು ಅಕೌಂಟ್ ಆಗ್ತದೆ, ಟೈಮ್ ಆಫ್ ರಿಟೈರ್ಮೆಂಟ್ ಇತ್ತು, ಆಮೇಲೆ ಡೇಟ್ ಆಫ್ ಎಂಟ್ರಿ ಯಾವಾಗ, ಡೇಟ್ ಆಫ್ ರಿಟೈರ್ಮೆಂಟ್ ಯಾವಾಗ, ಇಷ್ಟು ಮಾಹಿತಿಗಳನ್ನು ಒಂದು ಕಂಪ್ಯೂಟರ್ ಸಾಫ್ಟ್ವೇರ್ ನಲ್ಲಿ ನೀವು ಅಪ್ಲೋಡ್ ಮಾಡಿ ಕೊಟ್ರೆ ಟೋಟಲ್ ಕ್ಯಾಲ್ಕುಲೇಷನ್ ಹದಿನೇಳು ಸಾವಿರ ಜನಕ್ಕೆ ಎಷ್ಟು ಎಕ್ಸ್ಪೆಂಡಿಚರ್ ಬರ್ತದೆ ಅಂತ ಕ್ಯಾಲ್ಕುಲೇಟ್ ಮಾಡಿ ನಾವು ಸರ್ಕಾರಕ್ಕೆ ಕೇಳಿದ್ರೆ ಸರ್ಕಾರ ನಮ್ಮ ಮಾತು ಕೇಳಲಿಕ್ಕೆ ಸಾಧ್ಯ ಆಗ್ತದೆ. ಸರ್ಕಾರಕ್ಕೆ ನಾವೇನಾದ್ರೂ ಈಗ ಹೋಗಿ ಕೇಳ್ಬಿಟ್ರೆ ಹೇಳುತ್ತೆ ಷಡಾಕ್ಷರಿ ಅವರೇ ಈ ಕೊಡ್ಲಿಕ್ಕೆ.